ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಶ್ರೀ ವ್ಯಾಸರಾಜ ತೀರ್ಥರು ರಚನೆ ಮಾಡಿರ್ತಕ್ಕಂತಹ ಲಘು ಶಿವಸ್ತುತಿಯನ್ನು ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಒಂದು ವಿಶೇಷವಾದ ಸ್ತೋತ್ರ ಇದು. ಯಾರು ದಿನನಿತ್ಯ ಈ ಲಘು ಶಿವಸ್ತುತಿಯನ್ನು ಪಾರಾಯಣ ಮಾಡ್ತಾರೋ ಅಂಥವರ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂತಹ ಶಿವ ಅಂದರೆ ರುದ್ರದೇವರು. ಹಾಗಾಗಿ ತುಂಬ ವಿಶೇಷವಾದಂಥ ಸ್ತೋತ್ರ ಇದನ್ನು ಇವತ್ತು ಹೇಳ್ತೀನಂತೆ. ಇದರ ಅರ್ಥವನ್ನು ಸಾಧ್ಯವಾದಷ್ಟು ನಾನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇವಾಗ ಲಘು ಶಿವಸ್ತುತಿಯನ್ನು ಶುರು ಮಾಡೋಣ. ಲಲಿತಚಂದ್ರನಿಭಾನನ ಸುಸ್ಮಿತಂ ಶಿವಪದಂ ಶಿವದಂ ಸ್ಮರತಾ ಶಿವಂ ವಿಶದಕೋಟಿತಟಿತ್ರಭಯಾಯುತಂ ಶಿವಜಯಾ ಶಿವಯಾ ಶಿವಯಾಯುತಂ ನಟನನಾಟ್ಯನಟಂ ನಟಗಾಯಕಂ ಜನಮುದಂ ಜಲಜಾಯತಲೋಚನಂ ಭುಜಗಭೂಷಣಭೂಷಿತವಿಗ್ರಹಂ ಪ್ರಣಮಹೇ ಜನತೆ ಜನವಲ್ಲಭಂ ಶ್ರುತಿಶತಪ್ರಭಯಾ ಪ್ರಭಯಾಯುತಂ ಹರಿಪದಾಬ್ಜಭವಾಂ ಶಿರಸಾ ಧೃತಂ ಶಿವ ಶಿವೇತಿ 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 ವೈ ಭವ ಭವೇತಿ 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 ವಾ ಮೃಡ ಮೃಡೇತಿ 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 ವೈ ಭಜತಿ ಯಃ ಸತತಂ ಪ್ರಣತಾಮಿಯಾತ್. ಇತಿ ಶ್ರೀ ವ್ಯಾಸತೀರ್ಥಯತಿಕೃತ ಲಘು ಶಿವಸ್ತುತಿಃ. ನೋಡ್ರಿ, ವ್ಯಾಸರಾಜರು ಎಷ್ಟು ಸುಂದರವಾಗಿ ರುದ್ರದೇವರ ವರ್ಣನೆಯನ್ನು ಮಾಡಿದ್ದಾರೆ. ಶಿವ ಅಂದರೆ ರುದ್ರದೇವರು ತಲೆಯಲ್ಲಿ ಚಂದ್ರನನ್ನು ಧರಿಸಿರ್ತಕ್ಕಂಥವರು. ಶಿವ ಅಂತ ಯಾರು ಸ್ಮರಣೆಯನ್ನು ಮಾಡ್ತಾರೋ ಅವರ ಎಲ್ಲ ಅಮಂಗಳವನ್ನು ದೂರ ಮಾಡ್ತಕ್ಕಂತಹ, ಮತ್ತು ಶಿವ ಅಂತ ಯಾರು ಭಕ್ತರು ರುದ್ರದೇವರನ್ನು ಸ್ಮರಣೆ ಮಾಡ್ತಾರೋ ಅವರ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂತಹ ಶಿವ, ಹಾಗೆ ಪಾರ್ವತಿಯನ್ನು ತೊಡೆಯ ಮೇಲೆ ಕೂಡಿಸಿಕೊಂಡು ನಮಗೆಲ್ಲ ಅಭಯವನ್ನು ನೀಡ್ತಕ್ಕಂತಹ ಶಿವನು. ನಟನ ನಾಟ್ಯ ನಟಂ ನಟ ಗಾಯಕಂ ಅಂದರೆ ರುದ್ರದೇವರು ತಾಂಡವವನ್ನು ಮಾಡ್ತಾರೆ. ಭುಜಗಭೂಷಣ ಭೂಷಿತ ವಿಗ್ರಹಂ ಅಂದರೆ ಕೊರಳಲ್ಲಿ ಮೈಯಲ್ಲಿ ಹಾವನ್ನು ಆಭರಣವಾಗಿ ಧರಿಸಿರ್ತಕ್ಕಂಥ ರುದ್ರದೇವರು. ಹಾಗೆ ಶ್ರೀಹರಿಯ ಪಾದೋದಕವಾಗಿರ್ತಕ್ಕಂತಹ ಗಂಗೆಯನ್ನು ಶಿರದಲ್ಲಿ ಧರಿಸಿರ್ತಕ್ಕಂಥವರು. ಹಾಗೆ ಮೈತುಂಬ ಭೂಷಣ ಅಂದರೆ ಬೂದಿ ಭೂಷಣನಾಗಿರ್ತಕ್ಕಂತಹ ಶಿವನು, ಮೈಯೆಲ್ಲ ಬೂದಿಯನ್ನು ಧರಿಸಿರ್ತಕ್ಕಂಥ ರುದ್ರದೇವರು ನಮಗೆ ಯಾವಾಗಲೂ ಮಂಗಳವನ್ನು ಉಂಟು ಮಾಡ್ತಕ್ಕಂತಹವರು. ಹಾಗೆಯೇ ರುದ್ರದೇವರು ಮನೋನಿಯಾಮಕರು, ನಮ್ಮ ಮನಸ್ಸಿನ ಒಂದು ನಿಯಂತ್ರಣವನ್ನು ಮಾಡ್ತಕ್ಕಂಥವರು. ಹಾಗಾಗಿ ಪ್ರತಿನಿತ್ಯ ನಾವು ರುದ್ರದೇವರ ಸ್ಮರಣೆಯನ್ನು ಮಾಡಬೇಕು. ಯಾರು ಶಿವ ಶಿವ ಭವ ಭವ ಮೃಡ ಮೃಡ ಅಂತ ಈಶ್ವರನನ್ನು ಪ್ರಾರ್ಥನೆಯನ್ನು ಮಾಡ್ತಾರೋ, ಯಾರು ರುದ್ರದೇವರ ಸ್ಮರಣೆಯನ್ನು ಮಾಡ್ತಾರೋ ಅಂಥವರ ಎಲ್ಲ ಭವದ ದುಃಖವನ್ನು ನಾಶ ಮಾಡ್ತಕ್ಕಂಥವರು ರುದ್ರದೇವರು. ಪಾರ್ವತಿಯ ಸಹಿತವಾಗಿ ನಾವು ಶಿವನ ಸ್ತುತಿಯನ್ನು ಮಾಡಬೇಕು. ಪಾರ್ವತಿಯ ಸಹಿತವಾಗಿ ನಮಗೆ ರುದ್ರದೇವರು ಅನುಗ್ರಹವನ್ನು ಮಾಡ್ತಾರೆ. ಅಂತಹ ಒಂದು ವಿಶೇಷವಾದ ಸ್ತುತಿ ಈ ಒಂದು ಶಿವಸ್ತುತಿ. ತುಂಬ ಚಿಕ್ಕದಿದೆ, ಆರಾಮಾಗಿ ಹೇಳ್ಕೊಬೋದು. ಇದನ್ನು ನಾನು ಬರೆದು ಹಾಕಿರ್ತೀನಿ. ಎಲ್ಲರೂ ಪ್ರತಿನಿತ್ಯ ರುದ್ರದೇವರ ಸ್ಮರಣೆಯನ್ನು ಮಾಡಿರಿ. ಸೋಮವಾರ ದಿನ ವಿಶೇಷವಾಗಿ ಉಮಾಮಹೇಶ್ವರರ ಸ್ಮರಣೆಯನ್ನು ಮಾಡಬೇಕು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.